ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಅದೆಷ್ಟೋ ಮಂದಿ ಹೆಣ್ಣು ಹುಟ್ಟಿತು ಎನ್ನುವ ಕಾರಣಕ್ಕೆ ಸೊಸೆಯ ಅಥವಾ ಹೆಂಡತಿ ಮೇಲೆ ಅನಾಚಾರ ಮಾಡೋದನ್ನ ನಾವು ಕೇಳ್ತೇವೆ. ಸಜೀವವಾಗಿ ದಹಿಸಿರುವಂತಹ ಘಟನೆಗಳು ನಡೀತವೆ, ಇತ್ತೀಚೆಗೆ ನಡೀತಲೂ ಇವೆ. ಸೊಸೆ ಬದುಕಿರುವಾಗಲೇ ತಮ್ಮ ಮಗನಿಗೆ ಇದೇ ಕಾರಣಕ್ಕೆ ಮತ್ತೊಂದು ಮದುವೆ ಮಾಡಿರುವ ಘಟನೆಗಳು ಇಂದಿಗೂ ನಡೀತಾನೆ ಇವೆ. ಆದರೆ ಮಗು ಹೆಣ್ಣು ಅಥವಾ ಗಂಡಾಗಿ ಹುಟ್ಟುವುದು ಹೆಣ್ಣಿನ ಮೇಲಲ್ಲ, ಬದಲಿಗೆ ಗಂಡಿನ ಮೇಲೆ ನಿರ್ಧರಿತವಾಗಿರುತ್ತದೆ ಎಂಬ ವಿಷಯ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಇದರ ಬಗ್ಗೆ ತಿಳಿದಿರುವ ನಾವು ಜನರಿಗೆ ತಿಳಿ ಹೇಳಬೇಕಾಗಿದೆ. ಇಂಥ ತಿಳಿಗೇಡಿ ಕೃತ್ಯ ನಡೆಯುತ್ತಿರುವ ನಡುವೆಯೇ ಇದೀಗ ಮುಂದೊಂದು ದಿನ ಪುರುಷ ಸಂತತಿಯೇ ಈ ಭೂಮಿಯ ಮೇಲೆ ಇರುವುದಿಲ್ಲ ಎಂಬ ಆತಂಕಕಾರಿ ವರದಿಯೊಂದು ಇದೀಗ ಬಿಡುಗಡೆಯಾಗಿದೆ. ಹೌದು ವೀಕ್ಷಕರೇ, ಗಂಡಾಗಿ ಹುಟ್ಟಲು ಬೇಕಾಗಿರುವ ವೈ ವರ್ಣತಂತು ಅಂದ್ರೆ ಕ್ರೋಮೋಸೋಮ್, ವೈ ಕ್ರೋಮೋಸೋಮ್ ಭೂಮಿಯ ಮೇಲಿನಿಂದ ಕ್ರಮೇಣ ಕಣ್ಮರೆಯಾಗುತ್ತದೆ ಎಂಬ ವರದಿ ಬಹಿರಂಗವಾಗಿದೆ. ವಿಷಯಕ್ಕೆ ಮೊದಲು ಕ್ರೋಮೋಸೋಮ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಹೆಣ್ಣೊಬ್ಬಳು ಗರ್ಭಿಣಿಯಾದ ತಕ್ಷಣ ಗಂಡು ಮಗು ಹುಟ್ಟಬಹುದು ಅಥವಾ ಹೆಣ್ಣು ಮಗು ಹುಟ್ಟಬಹುದು ಎಂಬ ಚರ್ಚೆ ಆರಂಭವಾಗುತ್ತೆ. ಹೆಣ್ಣಾಗಲಿ ಗಂಡಾಗಲಿ ಆ ಮಗು ತಂದೆಯಿಂದ ಬರುವ ವರ್ಣತಂತುಗಳನ್ನೇ ಅವಲಂಬಿಸಿರುತ್ತದೆ. ಹೆಣ್ಣು ಮಕ್ಕಳಲ್ಲಿ ಎಕ್ಸ್ ಕ್ರೋಮೋಸೋಮ್ ಇರುತ್ತದೆ, ಗಂಡು ಮಕ್ಕಳಲ್ಲಿ ಎಕ್ಸ್ ಮತ್ತೆ ವೈ ಕ್ರೋಮೋಸೋಮ್ಗಳಿರುತ್ತೆ. ಪತಿಯಿಂದ ಎಕ್ಸ್ ಕ್ರೋಮೋಸೋಮ್ ಪತ್ನಿಗೆ ಸೇರಿದರೆ ಹೆಣ್ಣು ಮಗು ಹುಟ್ಟುತ್ತೆ. ಹಾಗೆಯೇ ಪತಿಯಿಂದ ವೈ ಕ್ರೋಮೋಸೋಮ್ ಪತ್ನಿಗೆ ಸೇರಿದರೆ ಗಂಡು ಮಗು ಜನಿಸುತ್ತೆ. ಹೆಣ್ಣಲ್ಲಿ ಎಕ್ಸ್ ಮತ್ತೆ ಎಕ್ಸ್ ಕ್ರೋಮೋಸೋಮ್ ಇರುತ್ತೆ, ಗಂಡಿನಲ್ಲಿ ಎಕ್ಸ್ ಮತ್ತೆ ವೈ ಕ್ರೋಮೋಸೋಮ್ ಇರುತ್ತೆ. ಗಂಡು ಮಗು ಹುಟ್ಟುತ್ತೋ ಅಥವಾ ಹೆಣ್ಣು ಮಗು ಹುಟ್ಟುತ್ತೋ ಎಂಬುದು ಗಂಡಿನ ಮೇಲೆ ನಿರ್ಧಾರವಾಗಿರುತ್ತೆ. ಆದರೆ ಪುರುಷರಲ್ಲಿ ವೈ ಕ್ರೋಮೋಸೋಮ್ಗಳು ಕಡಿಮೆಯಾಗುವ ಅಪಾಯವಿದ್ದು ಭವಿಷ್ಯದಲ್ಲೇ ಗಂಡು ಮಕ್ಕಳೇ ಇಲ್ಲದಂತಾಗಬಹುದು ಎಂದು ವರದಿ ತಿಳಿಸಿದೆ. ಸಂಶೋಧನೆ ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಆಸ್ಟ್ರೇಲಿಯಾದ ಮೆಲ್ಬರ್ನ್ನ ಲಾ ಟ್ರೋಬ್ ವಿಶ್ವವಿದ್ಯಾಲಯದ ಜೀವಶಾಸ್ತ್ರ ಪ್ರೊಫೆಸರ್ ಜೆನ್ನಿಫರ್ ಮಾರ್ಷಲ್ ಗ್ರೇವ್ಸ್ ಎಂಬ ವಿಜ್ಞಾನಿ ಈ ಬಗ್ಗೆ ಅಧ್ಯಯನ ನಡೆಸಿ ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸ್ ಜರ್ನಲ್ನಲ್ಲಿ ಪ್ರಬಂಧ ಪ್ರಕಟಿಸಿದ್ದಾರೆ. ಅದರ ಪ್ರಕಾರ ಗಂಡು ಮಕ್ಕಳ ಜನನಕ್ಕೆ ಕಾರಣವಾಗುವ ವೈ ವರ್ಣತಂತುವಿನಲ್ಲಿರುವ ಸಾವಿರದ ನಾನೂರ ಮೂವತ್ತೆಂಟು ಮೂಲ ಜೀನ್ಸ್ಗಳ ಪೈಕಿ ಸಾವಿರದ ಮುನ್ನೂರ ತೊಂಬತ್ಮೂರು ಜೀನ್ಸ್ಗಳು ಕಳೆದ ಮೂವತ್ತು ಕೋಟಿ ವರ್ಷದಲ್ಲಿ ನಾಶವಾಗಿವೆ. ಇನ್ನುಳಿದ ನಲವತ್ತೈದು ಜೀನ್ಸ್ಗಳು ಮುಂದಿನ ಒಂದು ಪಾಯಿಂಟ್ ಒಂದು ಕೋಟಿ ವರ್ಷದಲ್ಲಿ ನಾಶವಾಗಲಿದೆ. ಆಗ ಗಂಡು ಮಕ್ಕಳ ಜನನ ನಿಲ್ಲುತ್ತದೆ. ಎಕ್ಸ್ ಕ್ರೋಮೋಸೋಮ್ಗಿಂತ ವೈ ಕ್ರೋಮೋಸೋಮ್ ತುಂಬಾ ಚಿಕ್ಕದು. ಈ ವೈ ವರ್ಣತಂತು ಕ್ರಮೇಣ ಅವಸಾನಗೊಳ್ಳುತ್ತದೆ ಎಂದು ಜೆನ್ನಿಫರ್ ಹೇಳುತ್ತಾರೆ. ಪುರುಷ ಕ್ರೋಮೋಸೋಮ್ಗಳು ಕಡಿಮೆಯಾಗುತ್ತಿರುವುದು ಆತಂಕಕಾರಿ ವಿಷಯವಾದರೂ ಹೊಸ ಜೀನ್ಗಳು ಹುಟ್ಟುವ ಸಾಧ್ಯತೆಯೂ ಇದೆ ಎಂದು ವಿಜ್ಞಾನಿಗಳು ಭವಿಷ್ಯ ನುಡಿದಿರುವುದು ನೆಮ್ಮದಿಗೆ ಸ್ವಲ್ಪ ಕಾರಣವಾಗಿದೆ. ಹಾಗಿದ್ರೆ ವೈ ಕ್ರೋಮೋಸೋಮ್ಗಳು ಯಾಕೆ ಕ್ಷೀಣಿಸುತ್ತಿವೆ, ಅವು ಹೇಗೆ ಉತ್ಪತ್ತಿಯಾಗುತ್ತವೆ ಎಂಬುದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ನಮ್ಮನ್ನ ಬೆಳೆಸಿ ಹರಿಸಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದ. ಇದು ನಿಮ್ಮ vishwaplus tv.